ನಮ್ಮ ಬಸವ ಸಮಿತಿಯ ಗೌರವ ಅಧ್ಯಕ್ಷರಾದ ಶರಣ ಕೆ ವಿ ನರೇಂದ್ರ ಅವರಿಂದ ಎರಡು ಮಾತುಗಳು.
ಓಂ ಗುರು ಬಸವಲಿಂಗಾಯ ನಮಃ. ವೇದಿಕೆ ಮೇಲೆ ಆಸೀನರಾದಂತಹ ಬಸವ ಸಮಿತಿ ಅಧ್ಯಕ್ಷರಾದಂತಹ ಎಂ ಮಂಜುನಾಥ್ ಅವರೇ ಮತ್ತು ಅಕ್ಕನ ಬಳಗದ ಅಧ್ಯಕ್ಷರಾದಂತಹ ಸಂಗೀತ ನರೇಂದ್ರ ಅವರೇ ಮತ್ತು ಇಂದಿನ ಸಭೆಗೆ ಉಪನ್ಯಾಸ ನೀಡಲು ಮೈಸೂರಿನಿಂದ ಆಗಮಿಸಿರುವಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ಅವರ ರೂಪಾ ಕುಮಾರಸ್ವಾಮಿಯವರು ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಹಿರಿಯ ಶರಣರು ಲೋಳಿದ್ದಾರೆ, ತಿಪ್ಪೇಸ್ವಾಮಿಗಳಿದ್ದಾರೆ, ಎಲ್ಲ ಹಿರಿಯ ಶರಣರಿದ್ದಾರೆ ಮತ್ತು ಹಿರಿಯ ಅಧಿಕಾರಿ ವೃಂದದವರಿದ್ದಾರೆ. ಇವತ್ತಿನ ವಿಶೇಷ ಏನಂತಂದ್ರೆ, ನಮ್ಮ ಡಿಫೆನ್ಸ್ ವಿಭಾಗದಿಂದ ಕಿರಣ್ ಅವರು ಬಂದಿದ್ದಾರೆ ಮತ್ತು ಕೆಲವರು ನಾನು ತುಂಬಾ ಕಡಿಮೆ ಅವರು ಸಭೆಯಲ್ಲಿ ಬಂದ್ ಬರದೇ ಇರುವಂತ ಇವತ್ತು ನೋಡ್ತಾ ಇದ್ದೇನೆ. ಅದು ತುಂಬಾ ಸಂತೋಷದ ವಿಷಯ. ಮತ್ತು ಬಸವರಾಜ್ ಇದ್ದಾರೆ ಮತ್ತು ಎಲ್ಲ ಅಕ್ಕನ ಬಳಗದ ಪದಾಧಿಕಾರಿಗಳು ಮತ್ತು ಬಸವ ಸಮಿತಿ ಪದಾಧಿಕಾರಿಗಳು ಮತ್ತು ಎಲ್ಲ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಇಲ್ಲಿ ನೆರೆದಿರುವುದು ತುಂಬಾ ಒಂದು ಸಂತೋಷದ ವಿಷಯ. ನನಗೆ ಇವತ್ತು ದಿನ ಒಂದು ಅಲ್ಲಿ ಕುತ್ಕೊಂಡ್ಬಿಟ್ಟು ನಾನು ದಂಪತಿಗಳ ಭಾಷಣವನ್ನು ಕೇಳಿದೆ. ನಾನು ಇವತ್ತಿನ ದಿನ ನನಗೆ ಬಸವರಾಜ್ ಹೂಗಾರ್ ಅವರು, ಸರ್ ತಾವು ಬೇಗ ಬಂದ್ಬಿಡ್ಬೇಕು ಸಭೆಗೆ ಅಂತ ಹೇಳಿದರು. ನಾನು ಅವಾಗ ನನ್ನ ಓಕೆ ಸರ್ ಇವತ್ತು ಬರಲೇಬೇಕು ನೀವು ಅಂತ ನಾನು ನನ್ನ ಮೊಬೈಲ್ ತೆಗೆದುಬಿಟ್ಟು ಇವತ್ತಿನ ಕಾರ್ಯಕ್ರಮವನ್ನು ನೋಡಿದೆ. ಆ ಕಾರ್ಯಕ್ರಮದಲ್ಲಿ ಆ ವಿಷಯ ಶರಣರ ದೃಷ್ಟಿಯಲ್ಲಿ ದಾಂಪತ್ಯ ಜೀವನ, ಅದು ನನಗೆ ಕನ್ಫ್ಯೂಸ್ ಆಗ ಸ್ಟಾರ್ಟ್ ಆಗ್ಬಿಡ್ತು. ಇದು ಯಾವ ಒಂದು ಇದು ಯಾವ ಒಂದು ವಿಷಯ? ನಿಜವಾಗ್ಲೂ ಅವರ ಒಂದು ಭಾಷಣವನ್ನು ಕೇಳಿದ ಮೇಲೆ ಈ ವಿಷಯವನ್ನ ಈ ಒಂದು ಸಭೆಯಲ್ಲಿ ಪ್ರಸ್ತಾಪಿಸಬೇಕು ಮತ್ತು ಅದು ಸಭೆಯ ಒಂದು ಸಭೆಯ ಬಗ್ಗೆ ಉಪನ್ಯಾಸ ನೀಡಬೇಕು ಅನ್ನುವ ಒಂದು ಈ ಒಂದು ಏನಂತಾರೆ ಬ್ರೈನ್ ಚೈಲ್ಡ್ ಅಂದ್ರೆ ಈ ಮೆದುಳಿನ ಕೂಸು, ಇದು ಯಾರು ಆ ವಿಷಯವನ್ನ ಅವರಿಗೆ ಕೊಟ್ಟರು, ಅದು ಒಂದು ನನಗೆ ತುಂಬಾ ಒಂದು ಸಂತೋಷದ ವಿಷಯ. ಅವ್ರು ಯಾರು ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಅಥವಾ ಅವರೇ ಆಯ್ದುಕೊಂಡ್ರು ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ತುಂಬಾ ಒಂದು ಒಳ್ಳೆಯ ವಿಷಯವನ್ನ ಆಯ್ದುಕೊಂಡು ಅವರು ಇವತ್ತಿನ ಇವತ್ತಿನ ಸಭೆಯಲ್ಲಿ ಎಲ್ಲರಿಗೂ ಒಂದು ರಸದೌತಣವನ್ನ ನೀಡಿದ್ದಾರೆ. ಯಾಕಪ್ಪ ಅಂತಂದ್ರೆ, ಈಗಿನ ದಿನದಲ್ಲಿ, ಈಗಿನ ಪ್ರಸ್ತುತ ದಿನಮಾನಗಳಲ್ಲಿ ಒಂದು ಮದುವೆ ಅಥವಾ ಒಂದು ದಾಂಪತ್ಯವನ್ನ ನಡೆಸಬೇಕಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೂ ಮಕ್ಕಳಿದ್ದಾರೆ. ನಾನು ನನ್ನ ಮಗಳನ್ನ ಮದುವೆ ಮಾಡಿಕೊಡಬೇಕು, ನನ್ನ ಮಗನನ್ನ ಮದುವೆ ಮಾಡಿಕೊಡಬೇಕು ಅನ್ನೋ ವಿಷಯ ಬಂದಾಗ ಒಂದು ತುಂಬಾ ಚಿಂತಿತರಾಗಿರ್ತೀವಿ ನಾವು. ನಿಜವಾಗ್ಲೂ ಈಗಿನ ಪರಿಸ್ಥಿತಿಯಲ್ಲಿ, ಈಗಿನ ಒಂದು ದಿನಮಾನಗಳಲ್ಲಿ ನಾವು ನಮ್ಮ ಮಕ್ಕಳನ್ನ ಮದುವೆ ಮಾಡಿ, ಯಾರೇ ಗಂಡಾಗಲಿ ಹೆಣ್ಣಾಗಲಿ ಮದುವೆ ಮಾಡಿ ಕೊಡಬೇಕಪ್ಪ ಅಂದ್ರೆ ಒಂದು ತುಂಬಾ ಒಂದು ಚಿಂತನೆಗೆ ನಾವು ಒಳಪಡ್ತೀವಿ. ಯಾಕಪ್ಪ ಅಂತಂತಂದ್ರೆ ಆ ಒಂದು ಪರಿಸ್ಥಿತಿ ಈಗ ನಿರ್ಮಾಣವಾಗಿಬಿಟ್ಟಿದೆ. ನಾವು ನೋಡ್ತಾ ಇದ್ದೀವಿ, ಎಲ್ಲಿ ನೋಡದಲ್ಲಿ ವಿವಾಹ ವಿಚ್ಛೇದನ, ಗಂಡು ಮಕ್ಕಳು ಹೆಣ್ಮಕ್ಳು ಸರಿಯಾಗಿ ಜೀವನ ನಡೆಸ್ತಾ ಇಲ್ಲ, ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ವಿಷಯಗಳನ್ನ ನಾವು ಕೇಳ್ತಾ ಇದ್ದೀವಿ. ಅದಕ್ಕಾಗಿ ಅವ್ರು ಏನು ಇವತ್ತು ದಿನ ಭಾಷಣ ಕೊಟ್ಟರು, ಅವರೊಂದು ನಮಗೇನು ಒಂದು ಇವತ್ತು ಜ್ಞಾನವನ್ನ ನೀಡಿದ್ದಾರೆ, ಅದು ರಿಯಲಿ ನಾವು ಇವತ್ತಿನ ದಿನ ನಾವು ಯಾವತ್ತೂ ಮರಿಬಾರ್ದು. ಬಟ್ ನಾನು ಇಲ್ಲಿ ಕುತ್ಕೊಂಡು ಕೇಳುವಾಗ ನಾನು ಟೋಟಲಿ I got confused. ನನಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ನಾವು ಎಲ್ಲಿದ್ದೀವಿ, ಅವರು ಯಾವ್ದನ್ನ ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇರೋದು it's A totally ಒಂದು ಐಡಿಯಲಿಸಮ್, ಅದು ಒಂದು ಮಾದರಿಯಾಗಿ ಯಾವ ರೀತಿ ಇರಬೇಕು, ನಾವು ಎಲ್ಲಿದ್ದೀವಿ, ನನಗೆ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಕೆಲವೊಂದು ವಿಷಯಗಳನ್ನು ಮಾತ್ರ ನಾನು ಹಿಡ್ಕೊಂಡಿದ್ದೀನಿ. ಏನಪ್ಪಾ ಅಂತಂದ್ರೆ, ಒಂದು ಅವರು ಅಜ್ಜ ಅಜ್ಜಿಯ ಒಂದು ನಿದರ್ಶನ ಕೊಟ್ಟರು, ದೃಷ್ಟಾಂತವನ್ನು ಕೊಟ್ಟರು. ಅಜ್ಜಿ ಅಜ್ಜಿ ಹೇಗಿದ್ರು ಆ ಒಂದು ದೃಷ್ಟಾಂತವನ್ನ ದಯವಿಟ್ಟು ಎಲ್ಲರೂ ಮನದಟ್ಟು ಮಾಡಿಕೊಳ್ಳಿ, ಅದನ್ನು ನೆನಪಿಟ್ಕೊಳ್ಳಿ. ಇನ್ನೊಂದು ಅವರು ಹೇಳಿದರು, ಎಷ್ಟು ವರ್ಷ ಆಗಿದೆ ಅಂತ. ಒಬ್ಬ ಮನುಷ್ಯನಿಗೆ ಒಬ್ಬ ಒಂದು ನನಗೆ ಎರಡು ವರ್ಷ ಆಗಿದೆ, ಇನ್ನೊಬ್ಬರಿಗೆ ಆರು ತಿಂಗಳಾಗಿದೆ, ಇನ್ನೊಬ್ಬರ ಮಾವನಿಗೆ ಏನೂ ಆಗೇ ಇಲ್ಲ, ವಯಸ್ಸೇ ಆಗಿಲ್ಲ. ಆ ಒಂದು ದೃಷ್ಟಾಂತವನ್ನು ನಾವು ನೆನಪಿಟ್ಟುಕೊಂಡ್ರೆ ನಮ್ಮ ಜೀವನವನ್ನ ನಾವು ಚೆನ್ನಾಗಿ ಇಟ್ಕೋಬಹುದು ಅಂತ ಒಂದು ನಂಬಿಕೆ ನನಗೆ. ಮತ್ತು ಮೇಡಮ್ ಕೂಡ ಹೇಳಿದ್ರು, ಕೆಲವೊಂದು ದೃಷ್ಟಾಂತವನ್ನು ಕೊಟ್ಟು, ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು. ತುಂಬಾ ಕೆಲವೊಂದೆಲ್ಲ ನೆನಪಿಟ್ಕೊಂಡ್ರೆ ನಮಗೆ ನಮ್ಮ ಜೀವನದಲ್ಲಿ ಮತ್ತು ನಮ್ಮ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನನ್ನ ಭಾವನೆ ಇರುತ್ತೆ. ಈಗ ಇನ್ನೊಂದು, ಈ ಸಭೆಯಲ್ಲಿ ನಾವು ಬಹುಮಾನ ಭಾಗವನ್ನ ಏರ್ಪಡಿಸಿದ್ದೀವಿ. ಎಲ್ಲ ಬಹುಮಾನ ಜೇತರಿಗೆ ನನ್ನ ಮತ್ತು ಬಸ್ ಸಮಿತಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ನನಗೆ ಇನ್ನೊಂದು ಯೋಚನೆ ಬಂತು, ಇನ್ನೊಂದು ಒಂದು ಅಬ್ಸರ್ವೇಷನ್ ನಾನು ಮಾಡಿದ್ದೇನಪ್ಪ ಅಂತಂದ್ರೆ, ಇವತ್ತಿನ ದಿನ ಜಾಸ್ತಿ ಬಹುಮಾನಗಳನ್ನ ಹೆಣ್ಮಕ್ಳೇ ತಗೊಂಡಿದ್ದಾರೆ. ಅದು ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದಂತ ಆಮೇಲೆ ಇನ್ನೊಂದು ವಿಷಯ, ನನಗೆ ಒಂದು ಹಾಗೆ ಒಂದು ಆಲೋಚನೆ ಬಂತು. ಆ ಆಲೋಚನೆಯನ್ನ ನಿಮ್ಮಲ್ಲಿ ಮಂಡನೆ ಮಾಡ್ತಾ ಇದ್ದೀನಿ. ಹಿರಿಯ ಸದಸ್ಯರಿದ್ದಾರೆ, ಹಿರಿಯ ಬಸವ ಸಮಿತಿ ಅಧ್ಯಕ್ಷರಿದ್ದಾರೆ, ಆಮೇಲೆ ಎಲ್ಲ ಅಕ್ಕನ ಬಳಗದ ಮತ್ತು ಎಲ್ಲ ಸದಸ್ಯರಿದ್ದಾರೆ. ನಾನು ಇವತ್ತಿನ ದಿನ ಬಹುಮಾನ ಕಾರ್ಯಕ್ರಮಗಳನ್ನ ಹಾಗೆ ಸುಮ್ಮನೆ ಆಲೋಚನೆ ಮಾಡಿದ್ದೇನೆ. ವಚನ ಗಾಯನ ಸ್ಪರ್ಧೆ ಮತ್ತು ಚರ್ಚಾ ಸ್ಪರ್ಧೆ ಇವೆಲ್ಲ ಇದ್ದಾವೆ. ಇವೆಲ್ಲ ನಮ್ಮ ಮೆದುಳಿಗೆ ಕೊಡುವಂತ ಕಾರ್ಯಕ್ರಮಗಳು. ನಾವು ನಮ್ಮ ಮಕ್ಕಳು ಸರ್ವತೋಮುಖವಾಗಿ ಬೆಳೀಬೇಕು. ಅದಕ್ಕೆ ದೈಹಿಕವಾಗಿ ಕೂಡ ನಾವು ನಮ್ಮ ಮಕ್ಕಳನ್ನ ಸದೃಢ ಮಾಡಬೇಕು. ಆದ್ದರಿಂದ ಇನ್ನು ಮುಂದಿನ ದಿನಗಳಲ್ಲಿ ನಾವೊಂದೊಂದು ಏನೋ ಒಂದು ಆಲೋಚನೆ ಇಟ್ಕೊಂಡ್ಬಿಟ್ಟು ನಮ್ಮ ಈ ಒಂದು ಚ ಸ್ಪರ್ಧೆಗಳಲ್ಲಿ, ಅಂದ್ರೆ ಒಂದು ರನ್ನಿಂಗ್ ರೇಸ್ ಆಗಲಿ, ಒಂದು ಆಟವಾಗಲಿ, ಅವನೇನಾದರೂ ಒಂದು ಅಳವಡಿಸಿಕೊಂಡ್ರೆ ನಾವು ಒಂದು ಮಕ್ಕಳ ಜೀವನವನ್ನ ಸರ್ವತೋಮುಖವಾಗಿ ಬೆಳಲಿಕ್ಕೆ ಅನುಕೂಲ ಮಾಡಿಕೊಡಬಹುದು ಅನ್ನೋ ಒಂದು ಉದ್ದೇಶ, ಒಂದು ಆಲೋಚನೆ ಬಂತು. ಅದು ತಮ್ಮಲ್ಲಿ ಮಂಡಿಸ್ತಾ ಇದ್ದೀನಿ. ಅದರ ಬಗ್ಗೆ ಚರ್ಚೆಗಳನ್ನು ಮಾಡಿ ನಾವು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಇವತ್ತಿನ ದಿನ ನಾವು ಒಂದನ್ನು ನೆನೆಯಲೇಬೇಕು. ಕಾರ್ಯಕ್ರಮದ ಪರ್ಯಾಫಲಕದ ಆಯೋಜಿಸಿದ ನಮ್ಮ ಸಂಸ್ಥಾಪಕ ಸಂಸ್ಥಾಪಕ ಬಸವಂತಿ ಸಂಸ್ಥಾಪಕರಾದಂಥ ಎಸ್ ಆರ್ ಪ್ರಭಾಕರ್ ಅವರು. ನಾವು ಈ ಗಡಿನಾಡ ಭಾಗದಲ್ಲಿ ಇವತ್ತಿನ ದಿನ ಒಂದು ಜೀವನ ಕಟ್ಟಿಕೊಂಡಿದ್ದೇವೆ ಅಂತಂದ್ರೆ ಅವರು ಮುಖ್ಯವಾಗಿ ಕಾರಣರಾಗ್ತಾರೆ. ಎಷ್ಟೋ ಜನ ನಾನಾದಿಯಾಗಿ ನಾನು ಬಂದು ಬೆಂಗಳೂರಿನಲ್ಲಿ ಇಂಟರ್ವ್ಯೂ ಕೊಟ್ಟೆ. ಇಂಟರ್ವ್ಯೂ ಅಲ್ಲಿ ಇದ್ರು ನಮ್ಮ ಮಕ್ಕಳನ್ನ ನೆನಪಿದೆ ಅದಕ್ಕೆ ನನಗೆ. ಇಂಟರ್ವ್ಯೂ ಆಗಿಬಿಟ್ಟು ನಾನು ಒಳಗಡೆ ಬಂದೆ. ಆಮೇಲೆ ನನಗೆ ಗೊತ್ತಾಯ್ತು. ಆಮೇಲೆ ಅವರು ಎಸ್ ಆರ್ ಪ್ರಭಾಕರ್ ನಾನು ಯಾವುದೋ ಒಂದು ಇದರಲ್ಲಿ ನೋಡಿದಾಗ ನನಗೆ ಅವಾಗ ಗೊತ್ತಾಯ್ತು, ಓ ಇವರು ನಮ್ಮ ಇಂಟರ್ವ್ಯೂನಲ್ಲಿ ಇದ್ರು ಅಂತ. ಆ ರೀತಿಯಾಗಿ ಎಷ್ಟೋ ಜನರು ಪರ್ಟಿಕ್ಯುಲರ್ ಆಗಿ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ತೊಂಬತ್ತೈದರವರೆಗೆ ಯಾರು ಈ ಒಂದು ಬಿ ಎಂ ಎಲ್ ಒಳಗೆ ಬಂದಿದ್ದಾರೆ ಅವರೆಲ್ಲರೂ ನಾವು ಎಸ್ ಆರ್ ಪ್ರಭಾಕರ್ ಸರ್ನವ್ರನ್ನ ನೆನೆಕೊಳ್ಳೇಬೇಕು. ಅವರು ನಮಗೆಲ್ಲರೂ ದೇವರಿದ್ದ ಹಾಗೆ. ಇಷ್ಟು ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಆಮೇಲೆ ಎಲ್ಲರೂ ಹೊಟ್ಟೆ ಹಸಿಕೊಂಡಿದ್ದಾರೆ. ಮತ್ತೆ ಇನ್ನೊಂದಂದ್ರೆ ನಾವು ನಾವು ಜಾಸ್ತಿ ಮಾತಾಡಬಾರ್ದು ಅಂತ ಬಂದಿದ್ದೆ, ಸ್ವಲ್ಪ ಮಾತಾಡಬೇಕಾಯ್ತು. ಯಾಕಪ್ಪ ಅಂತಂದ್ರೆ ನಮ್ಮ ಇವರು ವಚನ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ಮೃಷ್ಟಾನ್ನವನ್ನು ಬದಿ ಬಡಿಸಿದರು.
ನಾವು ಮಾತಾಡೋದು ಏನಾಗ್ಬಿಡುತ್ತಪ್ಪ ಅಂದ್ರೆ ಒಂದು ತಿಂಡಿ ಕೂತಂಗೆ ಆಗ್ಬಿಡುತ್ತೆ. ಅದಕ್ಕೆ ಒಂದು ಎಲ್ಲೂ ಯೋಚನೆ ಬಂದೆ, ನಾನು ಮಾತಾಡಬಾರ್ದು ಅಂತ ಬಂದೆ. ಆದ್ರೂ ಒಂದು ಏನೋ ಒಂದು ಎರಡು ಮಾತುಗಳು ಮಾತಾಡಿದ್ದೀರಾ ಮಾತಾಡಿದ್ದೀನಿ. ಮತ್ತು ಅವನ್ನೆಲ್ಲ ನೀವು ಪೇಷನ್ಸ್ ಇಂದ ಕೇಳಿದ್ರಿ, ಅದಕ್ಕೆ ನಾನು ಧನ್ಯವಾದ ತಿಳಿಸ್ತಾ ನಾನು ಒಂದೆರಡು ಮಾತುಗಳನ್ನು.
ಶಾಂತ ಸ್ವಭಾವದ ಶಾಂತ ಮೂರ್ತಿಯಂತೆ ಇರುವ ಅವರ ನುಡಿಗಳು ಬಹಳಷ್ಟು ಅರ್ಥಪೂರ್ಣವಾಗಿರುತ್ತವೆ. ಯಾಕಂದ್ರೆ ಅವರ ನುಡಿಗಳು ನಾವು ಬಹಳ ಸಮೀಪದಿಂದ ಕೇಳಿರ್ತೇವೆ. ಹಾಗೂ ಸರ್ ಹೇಳಿದ್ರು, ನಾನು ಫೋನ್ ಮಾಡಿದ್ದೆ, ಬಸವರಾಜ್ ನಾನು ಬರ್ತೀನಿ ಆಮೇಲೆ ಲೇಟಾಗಿ, ಮುಂಜಾನೆ ಇದಾರಲ್ಲ ಮುಂಜಾನೆ ಇದಾರಲ್ಲ ನಡೆಸ್ತಾರ ಅಂತ ಯಾವಾಗ ಕೇಳಿದ್ರು ಇದೇ ಹೇಳ್ತಾರೆ. ನಾನೊಂದು ಅವ್ರಿಗೊಂದು ಉದಾಹರಣೆ ಕೊಟ್ಟೆ, ಸರ್ ಎಲ್ಲಿಯಾದ್ರೂ ಒಂದು ಕಾರ್ಯಕ್ರಮಗಳಾಗುವಾಗ, ಒಂದು ಸಭೆಯಲ್ಲಿ ಆಗುವಾಗ ಎಂ ಎಲ್ ಎ ಕಾರ್ಯಕ್ರಮ ನಡೆಸ್ತಿರ್ತಾನೆ, ಅದ್ರ ಅಧ್ಯಕ್ಷತೆ ಎಂ ಎಲ್ ಎ ವಹಿಸ್ತಾನ, ಸಚಿವರು ಲೇಟಾಗಿ ಬರ್ತಾರೆ, ಬಂದು ಕಾರ್ಯಕ್ರಮವನ್ನು ಒಂದು ಮೆರುಗು ಕೊಡ್ತಾರೆ, ನೀವು ಬಂದು ಮೆರುಗು ಕೊಡ್ಬೇಕು ಸರ್, ಈ ಕಾರ್ಯಕ್ರಮಕ್ಕೆ ಬರ್ಲೇಬೇಕಂತ ಹೇಳಿದೆ. ದಯವಿಟ್ಟು ಬಂದಿದ್ದಾರ ಅವರು, ನಮ್ಮ ಕರೆಗೆ ಹೋಗ್ಬಾರ್ದು ಬಂದಿದ್ದಾರೆ, ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳು.